ಒಂದು ಗುಹೆ ಥರ ಇದೆ, ಇದರೊಳಗೆ ಎಂತ ಇದೆ ಗೊತ್ತಿಲ್ಲ, ನೋಡುವ. ಬಾವಲಿ ಇದೆ ಇದರೊಳಗೆ ನೋಡಿ. ಕೇವ್ ಅಂತ ಸಖತ್ತಾಗಿದೆ, ತುಂಬಾ ಸಖತ್ತಾಗಿದೆ ಮಾತ್ರ. ಓ, ಈ ರೀತಿಯಾಗಿದೆ.
ನಾವು ಕನ್ನಡಿಗರಲ್ಲವೋ, ವಿಶಾಲ ಹೃದಯದವರು.
ಹಲೋ, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ವಿನಯ್ ದರ್ಜೆ ಮಾತಾಡ್ತಿರೋದು. ನಮ್ಮ ಇವತ್ತಿನ ಹೊಚ್ಚ ಹೊಸ ಮಾನ್ಸೂನ್ ರೈಡು, 2025ರ ಮಾನ್ಸೂನ್ ರೈಡು ಜೂನು ಇವತ್ತು ಹೊಡ್ತಾ ಇದ್ದೀವಿ ಸೋಮವಾರಪೇಟೆ ಕಡೆಗೆ. ಸುಮಾರು ದಿವಸ ಆಯಿತು, ನಂದೊಂದು ಆಕ್ಸಿಡೆಂಟ್ ಆಗಿ ಕೈ ಫ್ರ್ಯಾಕ್ಚರ್ ಆಗಿತ್ತು ಲೈಟಾಗಿ. ನನಗೆ 1.5 ತಿಂಗಳ ರೆಸ್ಟಲ್ಲಿದ್ದೆ. ಅಂದರೆ ನಾನು ಓಡ್ಸೋಕ್ಕಾಗಲ್ಲ ಬೈಕು, ಕಸಿನ್ ತಮ್ಮ ಓಡಿಸ್ತಾ ಇದ್ದಾನೆ. ನಾವು 4 ಜನ ಕಸಿನ್ಸ್ ಹೋಗ್ತಾ ಇರೋದು, ಕುಶನ್, ರೋಷನ್, ಮೋನಿಶ್ ಇಬ್ಬರು ಮುಂದೆ ಹೋಗ್ತಿದ್ದಾರೆ. ಇದೇ ಟರ್ನಲ್ಲಿ ಎಲ್ಲರೂ ಓಡಿಸುವಾಗ ನಿಧಾನಕ್ಕೆ ಓಡಿಸಿ, ಮಳೆಗಾಲ ಮಾತ್ರ ಹೆವಿ ಸ್ಲಿಪ್ ಆಗುತ್ತೆ. ನಾವಿವಾಗ ಮಡಿಕೇರಿ ಕಡೆಯಿಂದ ಹೋಗ್ತಾ ಇದ್ದೀವಿ. ಮಡಿಕೇರಿಯಿಂದ 60 ಕಿಲೋಮೀಟರ್ ಇರ್ಬೋದು, 59-60 ಕಿಲೋಮೀಟರ್ ಇದೆ ಅಷ್ಟೇ. ಟಾಪ್ ಬಾಕ್ಸ್ ಎಲ್ಲ ಸೆಟ್ ಆದಮೇಲೆ ಇದೇ ಫಸ್ಟ್ ಟೈಮ್ ಒಂದು ಟ್ರಿಪ್ ಹೋಗ್ತಾ ಇರೋದು. ಅವತ್ತು ಇದರದ್ದು ವ್ಲಾಗ್ ಮಾಡಿದೆ. ವ್ಲಾಗ್ ಮಾಡಿ ಸ್ವಲ್ಪ ದಿವಸ ಕನ್ಯಾಕುಮಾರಿ ಟ್ರಿಪ್ ಇತ್ತು. ಟ್ರಿಪ್ಪೇನೋ ಇನ್ನೂ ಒಂದು 3-4 ದಿವಸದಲ್ಲಿ ಹೋಗ್ಬೇಕಿತ್ತು. ಅದು ಏನಾಯಿತು ಅಂದರೆ ಈ ಆಕ್ಸಿಡೆಂಟ್ ಆಗಿಬಿಟ್ಟು ಕ್ಯಾನ್ಸಲ್ ಆಯಿತು. ಇಲ್ಲಾಂದರೆ ಕನ್ಯಾಕುಮಾರಿ ಮಸ್ತ್ ಒಂದು ರೈಡ್ ಹೋಗಿ ಬರ್ತಾಯಿದ್ವಿ ನಾನು ಮತ್ತು ಎನ್ ರೂಟ್ ಕೆ ನನ್ನ ಫ್ರೆಂಡು. ಎಷ್ಟು ಚಿಕ್ಕ ರೋಡ್ ನೋಡಿ, ಈ ರೋಡಲ್ಲೆಲ್ಲ ಬಸ್ ಬರ್ತದೆ. ಸೊ ಸೋಮವಾರಪೇಟೆ ಟೌನ್ ರೀಚ್ ಆಗಿದೆ ಇವಾಗ. ಇಲ್ಲಿಂದ ಒಂದು 5 ರಿಂದ 6 ಕಿಲೋಮೀಟರ್ ಇರ್ಬೋದು ಅಷ್ಟೇ. ನಮಗೆ ಇಲ್ಲಿಂದ ಲೊಕೇಶನ್ ಗೊತ್ತಿಲ್ಲ, ಮ್ಯಾಪ್ ಹಾಕ್ತಾ ಇದ್ದೀನಿ. ಎಷ್ಟು ಕಿಲೋಮೀಟ್ರು? 6.2 ಕಿಲೋಮೀಟ್ರ್ ತೋರಿಸ್ತಾ ಇದೆ. ಹೊನ್ನಮ್ಮ ತಾಯಿಯ ಪುಣ್ಯಕ್ಷೇತ್ರ ಬೋರ್ಡ್ ಹಾಕಿದ್ದಾರೆ ಇಲ್ಲಿ ಬಂದಂಗೆ. ಇದರೊಳಗೆ ಹೋಗ್ಬೇಕು. ಇದೇ ಹೊನ್ನಮ್ಮ ತಾಯಿಯ ಕೆರೆ ನೋಡಿ, ಈ ರೀತಿ ಇದೆ. ನಾವಿವಾಗ ಸೋಮವಾರಪೇಟೆ ಟೌನಿಂದ 6ರಿಂದ 7 ಕಿಲೋಮೀಟರ್ ದೂರದಲ್ಲಿರುವ ಹೊನ್ನಮ್ಮ ತಾಯಿಯ ಕೆರೆ ಅದರ ಹತ್ರ ಬಂದಿದ್ದೀವಿ. ಮತ್ತು ಇಲ್ಲೇ ಗವಿ ಬೆಟ್ಟ ಅಂತಿದೆ ಮೇಲ್ಗಡೆ ಟಾಪಲ್ಲಿ, ಬ್ಯಾಕಲ್ಲಿ ಕಾಣ್ತಾ ಇದೆಯಲ್ಲ. ಸೊ ಈ ಬೆಟ್ಟನ ಟ್ರೆಕ್ಕಿಂಗ್ ಮಾಡಿ ಹೋಗುವಂತ ನಾನು ಮತ್ತು ಕಸಿನ್ ಗ್ಯಾಂಗ್ ಬಂದಿದ್ದೀವಿ 2 ಬೈಕಲ್ಲಿ. ಬೈಕ್ ನೋಡಿ ಅಲ್ಲಿ ಪಾರ್ಕ್ ಮಾಡಿದ್ದೀವಿ. ಸೊ ಅಲ್ಲೇಗೇನೋ ಹೋಗಬೇಕು, ಗೊತ್ತಿಲ್ಲ, ನೋಡುವ ಯಾವ ರೀತಿ ಇದೆ ಅಂತ. ಫಸ್ಟ್ ಟೈಮು ಈ ಬೆಟ್ಟಕ್ಕೆ ಬರ್ತಿರೋದು. ಅಂದರೆ ಈ ಹೊನ್ನಮ್ಮ ತಾಯಿ ಕೆರೆ ಗಂಟೆ ಬಂದಿದೆ, ಆದರೆ ಬೆಟ್ಟ ಹತ್ತಿಲ್ಲ. ಹೊನ್ನಮ್ಮ ತಾಯಿ ಕೆರೆ ನೋಡಿ ಈ ರೀತಿಯಾಗಿದೆ, ಎಷ್ಟು ದೊಡ್ಡದಾಗಿದೆ, ಎಷ್ಟು ವಿಶಾಲವಾಗಿದೆ ನೋಡಿ. ಮತ್ತು ಇದು ಹೊನ್ನಮ್ಮ ತಾಯಿಯ ಗುಡಿ, ಪುಣ್ಯಕ್ಷೇತ್ರ. ನೋಡ್ಸಿದ್ದು ಇವರೆಲ್ಲ ಕಸಿನ್ಸ್. ಏನೋ ಪರಿಚಯ ಮಾಡ್ತಾರೆ. ಕುಶನ್,
ಹಲೋ
ಕುಶನ್, ಮೋನಿಶ್, ರೋಷನ್ ಮತ್ತು ನಾನು.
ಗವಿ ಬೆಟ್ಟ, ಗವಿ ಸ್ಟೆಪ್ಪಾ?
ಅದೇ ಸ್ಟೆಪ್ಸ್ ಎಲ್ಲಿಯಾಗಿ ಹೋಗೋದು ಹೇಳಿ? ಸ್ಟ್ರೈಟ್ ರೂಟ್ ಅಲ್ಲ?
ಇಲ್ಲೇ ಹೋಗೋದಾ? ಓಕೆ, thank you.
ನಾನು ನೀನು ಯಾರನ್ನ ಕೇಳ್ತಾ ಹೋದ್ರು.
ಇಲ್ಲ ಯಾಕೆ ಲೆಫ್ಟ್. ಶ್ರೀ ಸಿದ್ದೇಶ್ವರ ಬಸವೇಶ್ವರ ಹಾಗೂ ಸ್ವರ್ಣಗೌರಿ ಹೊನ್ನಮ್ಮ ಸಮಿತಿ ದೇವಸ್ಥಾನ ಸುತ್ತಮುತ್ತ ನೀರಿನ ಬಾಟಲ್, ಕಸ ಹಾಕಬಾರದು ಮತ್ತು ಧೂಮಪಾನ ಮದ್ಯಪಾನ ಮಾಡುವುದು ಕಂಡುಬಂದಲ್ಲಿ ಕಾನೂನು ಕ್ರಮ ಜರುಗಿಸಲಾಗುವುದು. ಸ್ವಚ್ಛತೆ ಕಾಪಾಡಿ. ಸೊ ಬೈಕ್ ಶಿಸ್ತಾಗಿ ಪಾರ್ಕ್ ಮಾಡಿದ್ವಿ ಇಲ್ಲಿ. ಬನ್ನಿ ಹತ್ಕೊಂಡು ಮೇಲೆ ಹೋಗುವ. ಮೇಲೆ ಗಂಟು ಸ್ಲಿಪ್ಪರ್ ಹಾಕೊಂಡು ಹೋಗ್ಬೋದಂತೆ. ಅಲ್ಲೆಲ್ಲೋ ಟೆಂಪಲ್ ಏನೋ ಇರಬೇಕು, ಅದರ ಆ ಕಡೆ ಏನೋ ಹಾಕಂಗಿಲ್ಲ ಅಂತ ಹೇಳಿದ್ರು. ಇಲ್ಲಿ ಯಾರೋ ಕೆಲಸ ಮಾಡ್ತಿದ್ರು ತೋಟದಲ್ಲಿ, ಅವ್ರನ್ನ ಕೇಳಿದ್ದು. ಎಷ್ಟು ಮೆಟ್ಲಿದೆ ಗೊತ್ತಿಲ್ಲ ಮೇಲೆ ಗಂಟೆ. ಯಮ್ಮ, ಸೇಮ್ ಕಡೆ ಕಲ್ತಾರ ಬಿಟ್ರ. ಹ್ಞೂ, ಅದು ಈ ಸೈಡ್ ನೋಡು ಟಾಪ್. ಓ, ಇದೇಂಥರ ಟೆಂಪಲ್ ಉಂಟು ಅದರೊಳಗೆ.
ಇಲ್ಲಿ ನೋಡ್ರಿ, ಇಲ್ಲೇ ನೋಡ್ರಿ, ಬರ್ತದೆ ದೇವ್ರು ನೋಡ್ರಿ ಇಲ್ಲಿ.
ಹೌದ್ರಾ?
ಹೌದ್ರಾ?
ಹೋಯದೊಳಗೆ ಶೂ ಚಪ್ಪಲೆಲ್ಲ ಬಿಚ್ಚಕು. ನೋಡಿ ಎಷ್ಟು ದೊಡ್ಡ ಬಂಡೆ ಅಂತ. ಇದರ ಕೆಳಗಡೆ ನೋಡಿ ಈ ಥರ ಗುಹೆ ಇದೆ, ಒಂದು ಗುಹೆ ಥರ ಇದೆ. ಇದ್ರೊಳಗೆ ಎಂತ ಇದೆ ಗೊತ್ತಿಲ್ಲ, ನೋಡುವ. ಕಾಂಬದ ಎಲ್ಲರ ಲೈಟೇ ಕಾಣ್ತಿಲ್ಲ. ಮಸ್ತಾಗ್ಬಿಟ್ರ. ಹ್ಞೂ ಓಯ್, ವಾವ್ ವಾವ್ ವಾವ್, ಎಂತರ ಈ ಲೈಟ್ ಪವರೇ ಸಾಕಾಗ್ತಿಲ್ಲ. ಇದ್ರೊಳಗೆ
ಈ ಬಾವಲಿಗಳು ಆ ಕಡೆ
ಇದಿಟ್ಕ ಹಿಂಗೆ ಫೋಟೋ ತೆಗಿಯೋಣ ನೋಡು. ಫ್ಲ್ಯಾಶ್ ಬ್ರೈಟ್ ಬಂದಿದೆ.
ಆ ಕಡೆ ಓಪನ್ ಉಂಟು.
ಒಳಗಡೆ ಎಂತ ಇಲ್ಲ, ಒಳಗಡೆ ಎಂತ ಇಲ್ಲ, ಇಲ್ಲೇ
ಬಾವಲಿಗಳು
ನೋಡ್ರು, ಇದೆಂತ ಬ್ರೈಟ್ ಇತ್ತು.
ನಾನು ವಿಡಿಯೋ ಮಾಡೋದು ಕಂಟೆಂಟ್ ಕೊಡ್ತೇನೆ ನಿಮಗೆ.
ಇದೆಲ್ಲ ಮಸ್ತ್ ಕಂಡದ.
ನಿಂತರ ನಿಂತರ. Hello guys, welcome back to my channel.
ಹೋಗಿ ಬರಕು ಸರ್ ಅಲ್ಲಿ ಗಂಟ.
ನಾ ಮೋಹಿನಿ ಕಳಿಸು ಬಾಲೇಟು ಹೆಂಗಿದ್ರಿಗಲ್ಲಪ್ಪ ನಾನೇ
ಬಾವುಲಿ ಇದೆ ಇದರೊಳಗೆ ನೋಡಿ, ಕೇವ್ ಅಂತ ಸಖತ್ತಾಗಿದೆ, ತುಂಬಾನೇ ಸಖತ್ತಾಗಿದೆ ಮಾತ್ರ.
ಮೋಹಿನಿ ಒಳಗಡೆ ಒಳ ಮಜಾ ಇರ್ತದೆ.
ಮಸ್ತಾಗಿ ಹುಟ್ಟದರ. ಏಯ್ ಬಾ ಒಂಚೂರು ಬಾರ. ಇಷ್ಟು ದೂರ ಬರ್ಬೋದು ಅಲ್ಲಿಂದ. ಮತ್ತು ಈ ಕಡೆ ಫುಲ್ ಕೆಳಗಡೆ ಇದೆ, ಇದರೊಳಗೆ ಹೋಗ್ಬೇಕಾಗಲ್ಲ. ಹೋದರೆ ಮಲ್ಕೊಂಡು ಹೋಗ್ಬೋದು ಸುಮ್ಮನೆ, ಯಾಕೆ ರಿಸ್ಕ್.
ಕ್ಯಾಮರಾ
ಅಲ್ಲಾರ ಅಲ್ಲ ಬಾ ಮೇಲೆ ಪೋಯ್. ಓ, ಈ ರೀತಿಯಾಗಿದೆ, ತುಂಬಾ ಸಖತ್ತಾಗಿದೆ ಮಾತ್ರ. ಹೊಸ ಎಕ್ಸ್ಪೀರಿಯನ್ಸ್. ಈ ಥರ ಒಂದು ಗುಹೆಯೊಳಗೆ ಇದೇ ಫಸ್ಟ್ ಟೈಮ್ ಬರ್ತಿರೋದು.
ಸೀರಿಯಲ್
ಮಸ್ತಾಗಿ ಬಿಟ್ರೆ ಮಾತ್ರ ಟ್ರೆಕ್ಕಿಂಗ್.
ಹೋಯ್
2000 ಅಡಿ ಉಟ್ಟುಗಳ ಇದು.
ಎಷ್ಟು ಹೇಳಿದ್ರು?
ಅಷ್ಟು ಉಟ್ಟ ಅಂತ ನಾ ಯೋಚನೆ ಮಾಡ್ತಾಳೆ. ಹ್ಞೂ, ಅಷ್ಟೇ ಇರ್ತದೆ.
ಯಾರು ಹೇಳಿದ್ ನಿಮಗೆ?
ಸೊ
ಬಗ್ಗೋಕಾಗ ಓ
ಮೇಲೆ ಬರ್ತಿದ್ದಂಗೆ ನಿಧಾನಕ್ಕೆ ಮಳೆ ಬರ್ತಿದೆ.
ಗಂಬುಟ್ಟು ಹಾಕೊಂಡಿದ್ದೀನಿ.
ಗಂಬುಟ್ ಹಾಕೊಂಡಿದ್ದಕ್ಕೆ ಒಳ್ಳೇದಾಯಿತು ನೋಡಿ ಈ ಥರ.
ಗಂಬುಟ್ಟಿಗೆ ತಲೆ ಬಗ್ಗೋಗ್ಬೇಕಾಗ್ತದೆ.
ಅಬ್ಬಾ ಮಸ್ತಾಗಿದೆ. ನಾನು ಸಿಂಪಲ್ ಆಗಿದೆ ಅಂದ್ಕೊಂಡಿದ್ದೆ, ಕೆಳಗಿಂತ ಸ್ಟೆಪ್ ನೋಡಿ. ಬೇಡ್ರ ಜಾರ್ದಿರ ಜಾರ್ಲೆ
ಚಪ್ಪಲ್ ಸಾರ ಮರ ಕಾಲ ಮೇಲೆ.
ಗಂಬೂಟ ಒಳ್ಳೆ ಪವರ್ ಉಟ್ರು. ಅಬ್ಬೋ ಸುಸ್ತಾಗುತ್ತೆ ಮಾರಾಯ.
ಹಲೋ ಗಾಯ್ಸ್,
ಕೆಳಗಡೆ ಬಂದ ದಾರಿ ನೋಡಿ, ಹೊನ್ನಮ್ಮ ತಾಯಿ ಕೆರೆ ಅಲ್ಲಿ ಕಾಣ್ತಾ ಇದೆ. ಬನ್ನಿ ನಾವೀಗ ಟಾಪಿಗೆ ಹೋಗುವ. ಪಯ್ಯ ಬರ,
ಚಪ್ಪಲ್ ಕಾ ಕಮಾಲ್, ಚಪ್ಪಲ್ ಕಾ.
ಟಾಪಿಗೆ ಬಂದನ. ಫ್ಲ್ಯಾಗ್ ಎಲ್ಲಿರ? ಓ, ಕೆಳಗಿಂದ ಫ್ಲ್ಯಾಗ್ ಕಾಣ್ತಿತ್ತಲ್ಲ.
This is the top view
top view ಬಂದಾಯ್ತು ನಾವಿವಾಗ. ಹಾಂ,
in this
ಹೂ ಹೂ ಹೂ, ಏನು ಸಖತ್ತಾಗಿ ಬಿಟ್ರ. ಸೊ ನಾವೀಗ ಹೊನ್ನಮ್ಮ ತಾಯಿ ಕೆರೆಯ ಗವಿ ಬೆಟ್ಟದ ಹತ್ರ ಇದ್ದೀವಿ, ಅದರ ಟಾಪಲ್ಲಿ ಇದ್ದೀವಿ ಇವಾಗ. ಅದರದ್ದು ವ್ಯೂ ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ತುಂಬಾ ಸಖತ್ತಾಗಿದೆ ಮಾತ್ರ, ನಿಮಗೆ ಕೂಡ ತುಂಬಾ ಖುಷಿ ಆಗುತ್ತೆ. ನೋಡಿ ಕಸಿನ್ಸ್ ಎಲ್ಲ ಫುಲ್ ಫೋಟೋಶೂಟಲ್ಲಿ ಬ್ಯುಸಿ ಇದ್ದಾರೆ. ಫೈನಲ್ ಆಗಿ ಟ್ರಕ್ ಮಾಡಿಕೊಂಡು ಅಲ್ಲಿಂದ ಇಲ್ಲಿ ಗಂಟ ಬಂದಿದ್ದೀವಿ. ಟೆಂಪಲ್ ನೋಡಿ ಅಲ್ಲಿದೆ ಕೆಳಗಡೆ. ಓ, ಇದ್ರ ಮೇಲೆ ಬಂದ್ರೆ ನೋಡಿ ಒಂದು ಧ್ವಜ ಸಿಗುತ್ತೆ. ಧ್ವಜ ಹರಿದೋಗಿದೆ, ಮಳೆ ಹೆವಿ ಗಾಳಿಗೆ. ಇಷ್ಟು ಮೋಡೆಲ್ಲ ಹೆಂಗೆ ಕಾಣ್ತೊಟ್ರೆ ಇದರಲ್ಲಿ ವೈಡ್ ಆ್ಯಂಗಲ್ಲಿ ಸೈಕ್ ಸೀನ್ ಮಾತ್ರ.
ತಟ್ಟಿದ್ದು ಲಾಡಿ ಕಾಣ್ತಾ ಇದೆ ಗಾಯ್ಸ್. ಒಳಗಾಗ್ತಾ ಇದ್ದೀನಿ. ಈ ಥರ ಗ್ಲಾಸ್. ಹಲೋ.
ತುಂಬಾ ಸಖತ್ತಾಗಿದೆ ಮಾತ್ರ ಬೆಟ್ಟ, ಪೀಸ್ಫುಲ್ ಆಗಿದೆ. ತುಂಬ ಜನ ಬರೋದಿಲ್ಲ, ಅಷ್ಟು ಜನಕ್ಕೆ ಈ ಬೆಟ್ಟದ ಬಗ್ಗೆ ಗೊತ್ತೇ ಇಲ್ಲ ಅನ್ಸುತ್ತೆ. ಒಂಥರ ಹಿಡನ್ ಪ್ಲೇಸ್ ಇದು. ಹೊನ್ನಮ್ಮ ತಾಯಿ ಕೆರೆಗಂಟ ಬಂದ್ಬಿಟ್ಟು ಹಂಗೆ ಹೋಗ್ತಾರೆ ಸುಮಾರು ಜನ. ಈ ಬೆಟ್ಟನ ಹತ್ತಿ ನೋಡಿ ತುಂಬಾನೇ ಸಖತ್ತಾಗಿದೆ ಮಾತ್ರ. ನಂಗಂತೂ ತುಂಬಾನೇ ಖುಷಿ ಆಯಿತು, ನಿಮಗೆ ಕೂಡ ಹತ್ತಿ ನೋಡಿದ್ರೆ ತುಂಬಾನೇ ಖುಷಿ ಆಗುತ್ತೆ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್, ಶುಭ ದಿನ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ.